ಗೆಲ್ಲಿಸಿದಂತ ಶಾಸಕರು.
ಹೌದು, ನಿಜಾನೇ. ಅವರು ಮೊದಲ ಬಾರಿ ಸೋತಾಗ ನಾನು ಅವ್ರ ಜೊತೆಯಲ್ಲಿದ್ದೆ, ನಂತರ ಗೆದ್ದಾಗ ಕೂಡ ಅವ್ರ ಜೊತೆಯಲ್ಲಿದ್ದೆ. ಅವ್ರು ಸೋತಾಗ ನಾನು ಎರಡು ದಿವಸ ನನಗೆ ನಿದ್ದೆ ಬಂದಿಲ್ಲ, ಊಟ ಮಾಡೋಕ್ಕಾಗಿರಲಿಲ್ಲ, ಅಷ್ಟು ನೋವಲ್ಲಿದ್ದೆ. ಪಾಪ ಇವತ್ತು ಸಮೃದ್ಧಿ ಮಂಜುನಾಥ್ ನಾನು ಸೋತಾಗ ದಿವಸ ಸಂಭ್ರಮಾಚರಣೆ ಮಾಡ್ಕೊಳ್ತೀನಿ ಅಂತ ಹೇಳ್ತಾಯಿದ್ರು. ಜಾಸ್ತಿ ದಿವಸ ಉಳಿಯಲ್ಲ ಸಂಭ್ರಮಾಚರಣೆ, ಜನ ನೋಡ್ತಾ ಇದ್ದಾರೆಲ್ಲ, ಸಂಭ್ರಮಾಚರಣೆ ಮಾಡ್ತೀನಿ ಅಂತ ಹೇಳಿದ್ರು. ಮೂರು ಜನ ನಿಲ್ಲಿಸಿದ್ದೀನಿ, ಮೂರು ಜನ ಗೆಲ್ಲಿಸ್ಬಿಡ್ತಿದ್ದೀನಿ ಅಂತ ಹೇಳಿದ್ರು ಚುನಾವಣೆ ನಡೆಯೋವಾಗ. ಚುನಾವಣೆ ನಡೆದ ಮೇಲೆ ಒಬ್ಬೊಬ್ಬ ಒಬ್ಬ ಅಭ್ಯರ್ಥಿ ಸೋತರು ಅಂತ ಹೇಳಿದ್ರು. ಯಾಕೆ ಸೋತರು? ಎರಡು ಕಡೆ ಮುಳಬ ಶ್ರೀನಿವಾಸಪುರ ತಾಲೂಕು, ಮುಳಬಾಗಿಲು ತಾಲೂಕು, ಎರಡು ತಾಲೂಕು ಇದೆಯಲ್ಲ, ಎರಡು ತಾಲೂಕಲ್ಲಿ ಜೆ ಡಿ ಎಸ್ ಶಾಸಕರು ಇದ್ದೀರಲ್ಲ ನೀವು, ಯಾಕೆ ಒಬ್ಬ ಅಮಾಯಕ ಹುಡುಗಿನ ಯಾಕೆ ಸೋಲಿಸಿದ್ರಿ? ರೆಬಲ್ congress ಹೆಂಗೆದ್ರು? ಅದು ಯಾರ ಸರ್ಕಾರದಿಂದ ಗೆದ್ರು? ಯಾಕೆ ಆ ಹುಡುಗಿನ ಬಲಿ ಬಲಿಪಶು ಮಾಡಿದ್ರಿ?
ಯಾರು ಸರ್ ಹೇಳ್ತಿರೋದು?
ಏನು
ಅದು ಈಗ ಹೇಳ್ತಾ ಇದ್ರಲ್ಲ, ಯಾರೋ ಹುಡುಗಿನ ಬಲಿಪಶು ಮಾಡಿದ್ರು.
ಲಕ್ಷ್ಮೀಪ್ರಿಯಾ ಅಂತ ಹೇಳಿ ಜೆ ಡಿ ಎಸ್ ಕ್ಯಾಂಡಿಡೇಟ್ ಇದ್ರಲ್ಲ,
ಜೆ
ಲಕ್ಷ್ಮೀಪ್ರಿಯಾ ಅಂತ ಜೆ ಡಿ ಎಸ್ ಅಭ್ಯರ್ಥಿ ಮಾಡಿದ್ರಲ್ಲ, ಶ್ರೀನಿವಾಸಪುರ ತಾಲೂಕು ಎಮ್ ಎಲ್ ಎನು ಜೆ ಡಿ ಎಸ್ ಅವರೇ ಅಲ್ವಾ, ಮುಳಬಾಗಿಲು ತಾಲೂಕು ಎಮ್ ಎಲ್ ಎನೇ ಅಲ್ವಾ, ಅವರೇ ಅಲ್ವಾ?
ಸರ್, ಅವ್ರ ಹಸ್ಬೆಂಡು ಇವತ್ತು ಬೆಳಗ್ಗೆ ಕಮೆಂಟ್ಸ್ ಮಾಡಿದ್ದಾರೆ, ನಮ್ಮ ಹೆಂಡತಿ ಸೋಲೋದಕ್ಕೆ ಕಾರಣ ಜೆ ಡಿ ಎಸ್ ಮತ್ತು bjp ನಾಯಕರ ಕಾರಣ, ಒಬ್ಬ congress ಮಂತ್ರಿ ಜೊತೆಗೆ ಒಳ ಒಪ್ಪಂದ ಮಾಡಿಕೊಂಡು ಇಲ್ಲಿರುವಂಥ ಪ್ರಬಲ ನಾಯಕರು ಸೋಲ್ಸಿದ್ದಾರೆ ಅಂತ ಹೇಳಿದ್ದಾರೆ.
ಅದನ್ನು ನಾವು ಹೇಳ್ತಾರೆ.
ಅದನ್ನೇ ನಿಮಗೆ ನಿಮಗೆ ಹೇಳಿದಾರಲ್ವಾ, ಅವ್ರು ಯಾರು ಅಂತ ಹೇಳ್ಬಿಟ್ಟು ಅವ್ರನ್ನ ಬಹಿರಂಗ ಪಡಿಸಿ. ಬೈ ನಿಮ್ಮ ಹತ್ರ ಮಾಹಿತಿ ಇದೆಯಲ್ಲ, ನನಗಿಂತ ಜಾಸ್ತಿ ಮಾಹಿತಿ ನಿಮ್ಮ ಹತ್ರ ಇದೆಯಲ್ಲ.
ಜೆ ಡಿ ಎಸ್ ಮತ್ತು congress ನಾಯಕರು ಇಬ್ಬರು ಸೇರ್ಕೊಂಡು ಅವ್ರನ್ನ ಸೋಲ್ಸಿರೋದು ಅಂತ ಅವ್ರು ಹೇಳೋದು.
ಹ್ಞೂ ಜೆ ಡಿ ಎಸ್ಸು congress ಇಬ್ಬರು ಸೋಲಿಸಿ ಸೇರಿ ಸೋಲಿಸಿದ್ದಾರೆ. ಆ ಜೆ ಡಿ ಎಸ್ ಅವ್ರು ಯಾಕೆ ನಿಲ್ಲಿಸಬೇಕಾಗಿತ್ತು? ಆ ಜೆ ಡಿ ಎಸ್ ಅವ್ರ ಮೇಲೆ ಏನು ಕ್ರಮ ತಗೊಂಡಿದ್ದಾರೆ ಈಗ ಅವರು?
ಸರ್, ಈಗ ಈ ಚುನಾವಣೆಯಲ್ಲಿ ತಾವು ಶಾಸಕರಿಗೆ ಏನು ಉತ್ತರ ಕೊಟ್ಟಂಗಾಯ್ತು ಸರ್?
ನನ್ನ ಒಬ್ಬ ಒಂಟ್ರಿ ಒಬ್ಬನೇ ನಾನು ಮತ್ತು ನನ್ನ ಮಿತ್ರದಿಂದ ನಾವು ಅವ್ರಿಗೆ ಎಷ್ಟು ನಾವು ನನ್ನನ್ನು ಕಂಡು ಅವ್ರು ಹೈದರಾಬಾದ್ ತನಕ ಓಡೋಗಿದ್ರು ಅಂತ ಇನ್ನೇನು ಹೇಳ್ಬೇಕು ಅದಕ್ಕಿಂತ ಜೋರಾಗಿ. ಇಲ್ಲಿಂದ ಬಸ್ಗಳಲ್ಲಿ ರಾತ್ರಿ ರಾತ್ರಿ ಇಲ್ಲಿಂದ ಓಡಿ ಫ್ಲೈಟ್ಗಳು ತಗೊಂಡೋದ್ರು, ಕರ್ಕೊಂಡೋದ್ರು ಡೈರೆಕ್ಟ್ ಡೆಲಿಗೇಟ್ಸ್ನ. ಇನ್ನೇನು ಬೇಕು? ನಾನು ಶಕ್ತಿಯನ್ನು ತೋರಿಸಿದ್ದೀರಲ್ಲ.
ಸರ್, ಯಾಕೆ ಸರ್ ಶಾಸಕರು ನಿಮ್ಮ ಮಧ್ಯೆ ಈ ವೈಮನಸ್ಸು ಬರೋಕ್ಕೆ ಕಾರಣ ಯಾಕೆ?
ವೈಮನಸ್ಸು ಅನ್ನೋದೇನಿಲ್ಲ.
ಇಲ್ಲ, ನಿಮ್ಮ ವಿರುದ್ಧ
ನನಗೂ ಶಾಸಕರು ಯಾವುದೇ ರೀತಿ ಮೈಮನಸ್ಸಿಲ್ಲ. ಅವ್ರಾಗಿರೋದನ್ನು ಮರ್ತಿದ್ದಾರಷ್ಟೇ, ಆದವನ್ನೆಲ್ಲ ಒಬ್ಬೊಬ್ಬನೇ ಮರೀತಾ ಇದ್ದಾರಷ್ಟೇ.
ಸರ್, ಮೊದಲು ನಿಮ್ಗೆ ಮಾತು ಕೊಟ್ಟಿದ್ರ?
ಏನಂತ ಶಾಸಕರೇನು ನನಗೆ ಮಾತು ಕೊಟ್ಟಿಲ್ಲ. ಕಾಡಳ್ಳಿ ನಾಗರಾಜ್ ಅವ್ರು ಮಾತು ಕೊಟ್ಟಿದ್ದು ನಾನು ಕೊನೆ ಅಂತ ಹೇಳ್ಬಿಟ್ಟು, ಒಟ್ಟು ಕೊನೆ ಅಂತ ನನ್ನ ಮಾತು ಕೊಟ್ಟಿದ್ದರು. ಕಾಡಳ್ಳಿ ನಾಗರಾಜ್ ಅವ್ರು ಹೇಳಿದರು.
ಸರ್, ಶಾಸಕರು ಹೇಳ್ತಾರೆ, ಆ, ಕಳೆದ ಅಂದ್ರೆ ಚುನಾವಣೆಗೆ ಮೊದಲು ನಿಮ್ಮನ್ನೆಲ್ಲ ಕೂರಿಸಿ ಮಾತಾಡಬೇಕು, ಸುಮಾರು ಸಲ ನಿಮಗೆ ಫೋನ್ ಮಾಡಿದ್ರಂತೆ, ನೀವು ಅಟೆಂಡ್ ಆಗಿಲ್ಲ ಅಂತ.
ಎದುರು ಬದಲು ಹಾಕಿದ್ರೆ ನಾನು ರೆಡಿ ಇದ್ದೀನಿ. ಅವ್ರು ಕರೆಸಿ ಫೇಸ್ ಟು ಫೇಸ್ ಕುಡಿಸಿದ್ರೆ ನಾನು ಅದಕ್ಕೆ ಜವಾಬು ನಾನು ಆ ಮಾತು ಹೇಳಿದ್ರೆ ಅದು ಸತ್ಯ ಆದರೆ ನೀವೇನು ಹೇಳಿದ್ರೆ ಅದಕ್ಕೆ ನಾನು ಒಪ್ಕೊಳ್ಳೋಕೆ ರೆಡಿ ಇದ್ದೀನಿ.
ಸರ್, ನೀವು ಗೆಲ್ಲಲೇಬೇಕಂತ ಪ್ರಯತ್ನ ಮಾಡಿದರೆ congress ಅವ್ರ ಜೊತೆ ಸಹಕಾರ ತಗೋಬೋದಾಗಿತ್ತು.
ನಾನು ಗೆಲ್ಲಬೇಕು ಅಂತ ಹೋದಾಗ congress ಲ್ಲೂ ನಾನು ಜೆ ಡಿ ಎಸ್ಸಲ್ಲೂ ನಾನು congress ಪಕ್ಷಕ್ಕೂ ಬೆಂಬಲ ನೀಡಿಲ್ಲ. ನಾನು ಮೊದಲು M L A election J D S ಪಕ್ಷಕ್ಕೆ ಬೆಂಬಲ ಕೊಟ್ಟಿದ್ದೀನಿ. ಇವತ್ತು ಅವಕಾಶಕ್ಕೋಸ್ಕರ congress ಅವ್ರ ಸಪೋರ್ಟ್ ಕೇಳಿ ಅಂತ ಕೇಳೋಕ್ಕಾದ್ರೆ ನನ್ನ ಆತ್ಮಸಾಕ್ಷಿ ಒಪ್ಕೋಬೇಕಲ್ವ? ನಾನು ಜೆ ಡಿ ಎಸ್ ಬೆಂಬಲ ಸಪೋರ್ಟ್ ಮಾಡಿರೋದು, ನನ್ನ ನಾನು ಮತ್ತು ನನ್ನ ಸಹಪಾಠಿಗಳು, ನನ್ನ ಸಹೋದರರೆಲ್ಲರೂ ನಾವು ಮಾಡಿರೋದು ಜೆ ಡಿ ಎಸ್ ಪಕ್ಷಕ್ಕೆ. ನಾನು ಜೆ ಡಿ ಎಸ್ ಪಕ್ಷ ಅವ್ರು ನಾನು ಸಪೋರ್ಟ್ ಮಾಡಬೇಕು. ನಾನು congress ಪಕ್ಷನ ಹೆಂಗೆ ಸಪೋರ್ಟ್ ಮಾಡಿ ಅಂತ ಕೇಳಬೇಕಾಗ್ತ ಹೇಳೋಕ್ಕಾಗ್ತದೆ?
ಸರ್, ಮುಂದಿನ ನಡೆ ಏನು ಸರ್? ಈಗ ಶಾಸಕರ ವಿರುದ್ಧನೇ ಈಗ ನಿಮ್ಮ ಬಣ ಅಂತ ಈಗ ನೀವು
ಶಾಸಕರ ವಿರುದ್ಧ ಶಾಸಕರ ಪರ ಅನ್ನೋದಲ್ಲ, ನಾವೆಲ್ಲ ಕುಳಿತುಕೊಂಡು ಒಂದು ದಿನ ತೀರ್ಮಾನ ತಗೊಳ್ತೀವಿ ಯಾವ ರೀತಿ ಮಾಡಬೇಕು ನಮ್ಮ ತಾಲೂಕಿಗೆ, ಎಂಥವ್ರು ಬಂದರೆ ಚೆನ್ನಾಗಿರ್ತದೆ, ಇವರ ಕರೆಕ್ಟಾಗಿ ಇನ್ನೂ ಬೇರೆ ಬೇರೆ ಕರೆಕ್ಟ್ ಅಂತ ಕುಳಿತುಕೊಂಡು ತೀರ್ಮಾನ ತಗೊಳ್ತೀವಿ.
ಸರ್, ಈಗ ನೀವು ಪಕ್ಷದಲ್ಲಿ ಕುಡ್ಸ್ಕೊಂಡಿದ್ದಿದ್ರೆ ನೀವು ಇವತ್ತು ವಿನ್ ಆಗ್ತಿದ್ರೇನೋ ಅಂತ ಅನಿಸ್ತಾ ಇದೆ. ಯಾಕಂತಂದ್ರೆ ನೀವು ಜೆ ಡಿ ಎಸ್ ಅಲ್ಲ, congress ಅಲ್ಲ, ಬೆಂಬಲ ಮಾತ್ರ ಕೊಡ್ತಾ ಇದ್ದೀರ ಪ್ರತಿ ಸರಿನೂ.
ಹೌದು,
ಪಕ್ಷಕ್ಕೆ ಸೇರ್ಪಡೆ ಆದ್ರೆ ಒಳ್ಳೆಯದು.
ಕೆಲವೊಂದು ಪಕ್ಷದ ತೀರ್ಮಾನಗಳು ನನಗೆ ಇಳಿಸೋದನ್ನು ನಾನು ಸ್ವಲ್ಪ ಸ್ವಾಭಿಮಾನಿ.
ಹಾಂ,
ಕೆಲವೊಂದು ಪಕ್ಷಗಳು ತಗೊಳತಕ್ಕಂಥ ತೀರ್ಮಾನ ನಾನು ಇಳಿಸೋಲ್ಲ. ವ್ಯಕ್ತಿಗೆ ನಾನು ಗೌರವ ಕೊಡ್ತೀನಿ, ವಿಶ್ವಾಸಕ್ಕೆ ಗೌರವ ಕೊಡ್ತೀನಿ, ಸ್ನೇಹಕ್ಕೆ ಗೌರವ ಕೊಡ್ತೀನಿ. ಪಕ್ಷ ಅಂದರೆ ನಾನು ಪಕ್ಷಕ್ಕೆ ನಾನು ಕೊಡೋದಿಲ್ಲ. ನಾನು ವ್ಯಕ್ತಿ ಮುಖ್ಯ, ವಿಶ್ವಾಸ ಮುಖ್ಯ, ಸ್ನೇಹ ಮುಖ್ಯ.
ನಿಮ್ಮ ಜೊತೆ ಜನ ಇದೆ ಇದ್ದಾರೆ ಅಂತ ಹೇಳ್ತಿದ್ದೀರಾ, ಮತ್ತೆ ಡೆಲಿಗೇಟ್ಸು ಓಟ್ ಹಾಕ್ಬಿಟ್ಟು ಬಂದು ನಿಮ್ಮ ಹತ್ರ ಕಣ್ಣೀರು ಹಾಕ್ತಿದ್ರು ಭಾಳಷ್ಟು ಜನ.
ಕಾಳಿಗೆ ನಮಸ್ಕಾರನೂ ಮಾಡಿದ್ರು. ಓಟ್ ಹಾಕೋಕೆ ಮುಂಚೆ ನಮಸ್ಕಾರ, ಅಣ್ಣ ಕಟ್ಟಾಕೊಂಡು ಎತ್ಕೊಂಡು ಎತ್ತಾಕೊಂಡು ಹೋಗ್ಬಿಟ್ರು, ಕಾರಲ್ಲಿ ಎತ್ತಾಕೊಂಡು ಹೋಗ್ಬಿಟ್ರು ಅಣ್ಣ, ಫೀಲ್ಡಲ್ಲಿ ಕಾಲಿಗೆ ನಮಸ್ಕಾರನೂ ಮಾಡಿದ್ರು. ಕೆಲವ್ರು ಅಳ್ತಾ ಇದ್ದಿದ್ದು ನೀವೆಲ್ಲ ನೋಡಿದ್ರಿ, ನನ್ನ ಹತ್ರ ಬಂದು ಅಳ್ತಾ ಇದ್ದಿದ್ದು ಕೂಡ ನೀವು ನೋಡಿದ್ರಿ, ನೀವು ಬಂದಿದ್ರಿ ಅಲ್ಲಿಗೆ. ಅವ್ರು ಏನು ಹೇಳ್ತಾ ಇದ್ರು ಅಂತ ಕೇಳಿದ್ರಿ ನೀವು ಅಲ್ವಾ? ನಿಮ್ಮ ಕಿವಿಯೆಲ್ಲ ಕೇಳಿದ್ರಿ ಅವ್ರು ಏನು ಹೇಳಿದ್ರು ಅಂತ. ನಾನು ಹೇಳಿದ ಮಾತು ಅವ್ರು ಹೇಳಿದ್ರ? ಆ ತಾಯಿ ಸಾವು ಬಗ್ಗೆ ಹೇಳಿದ್ರ? ನಮ್ಮನ್ನು ಕರ್ಕೊಂಡೋಗ್ಬಿಟ್ಟು ಟಾರ್ಚರ್ ಹಿಂಸೆ. ಆ ಮನುಷ್ಯ, ಆ ಮದ್ ಒಬ್ಬ ಓಬಲ್ ರೆಡ್ಡಿ ಅವ್ರು ಇದ್ರಲ್ಲ, ಅವ್ರಿಗೆ ಎಷ್ಟು ವರ್ಷ? ಅರವತ್ತೈದರ ಎಪ್ಪತ್ತು ವರ್ಷ ವಯಸ್ಸು. ಅವ್ರು ಅಳ್ತಾ ಇದ್ದಿದ್ದು ನೋಡಿದ್ರ? ನಾನು ಸೃಷ್ಟಿ ಮಾಡಿದ್ದೀನಿ ಅವ್ರು ಅಳ್ತಾ ಇದ್ದಿದ್ದು. ನೀವು ನೋಡಿದ್ರಲ್ಲ ಮೀಡಿಯಾದವರು? ಹ್ಞೂ, ನೀವೇ ಮಾತಾಡ್ತಿರಲ್ಲ ಮೀಡಿಯಾ ಮುಂದೆ ಬಂದು ಹೇಳಿ ನಿಮ್ಗೇನೋ ತೊಂದರೆ ಆಗಿದೆ ಅಂತ ಕೇಳಿದ್ರಿ. ನಮಗೆ ಭಯ ಅಂದರು. ಅಂದ್ರ ಇನ್ನೇನು ತೊಂದರೆ ಮಾಡ್ತಾರೋ ಅಂತ ಭಯಪಟ್ರು.
ಸರ್, ನೀವು ಚುನಾವಣೆ ಕಂಟೆಸ್ಟ್ ಮಾಡಿ ಗೆದ್ದಿಲ್ಲ.
ಮುಂದೆ
ನೀವು ಯಾರು ಸೋಲಿಸ್ಬೇಕಾಗಿತ್ತು ಅವರು ಸೋತಿಲ್ಲ. ಏನು ಸರ್
ನಾನು ಯಾರನ್ನೂ ಸೋಲಿಸ್ಬೇಕು ಅಂತ ನಿಲ್ಲಿಲ್ಲ, ನಾನು ಗೆಲ್ಲಬೇಕು ಅಂತ ನಿಂತವನು. ನನಗೆ ಯಾರೂ ಶತ್ರುಗಳಿಲ್ಲ. ನಾನು ರಾಜೇಂದ್ರ ಗೌಡನೂ ಶತ್ರು ಅಲ್ಲ, ನಾನು ಕಾಡಹಳ್ಳಿ ನಾಗರಾಜ್ ಅವರು ಶತ್ರು ಅಲ್ಲ. ನಾನು ಗೆಲ್ಲಬೇಕು ಅಂತ ನಿಂತವನು, ನಾನು ಯಾರು ಸೋಲಿಸ್ಬೇಕು ಅಂತ ನಿಂತವರಲ್ಲ. ತಮ್ಮ ಹತ್ರ ಒಂದು ಮೀಡಿಯಾದಲ್ಲಿ ನಾನು ನೋಡಿದೆ, ತಾವು ಮಾತಾಡಿದ್ದು ನಾನು ನೋಡಿದ್ದೆ. ಇದ್ರ ಯಾರು ಸೋಲಿಸ್ಬೇಕು ಅಂತ ನಿಂತವರು ಅಂತ ಎಲ್ಲೋ ಒಂದು ಕಡೆ ನಿಮ್ಮ ಮಾತು ನಿಮ್ಮ ಒಂದು ಇದರಲ್ಲಿ ಬಂತು. ನಾನು ಸೋಲಿಸ್ಬೇಕು, ನಾನು ಕೇಳಿ ನಿಮ್ಮ ನನ್ನ ನಂಬರ್ ಸಿಗಲಿಲ್ಲ, ಹೆಲ್ಮೆಟ್ ಫೋನ್ ಮಾಡೋನು. ನಾನು ಸೋಲಿಸ್ಬೇಕು ಅಂತ ನಿಂತವನಲ್ಲ, ನಾನು ಗೆಲ್ಲಬೇಕು ಅಂತ ನಿಂತಿರೋದು.
ಸೊ ಮುಖ್ಯವಾಗಿ ನಿಮ್ಮ ಸ್ನೇಹಿತರು ಸ್ನೇಹಿತರು ಆದಂಥ ಆಪ್ತ ಸ್ನೇಹಿತರು ಆದಂಥ ಆನಂದ್ ರೆಡ್ಡಿ ಅವರೇ ನಿಮ್ಮ ಗೆಲುವಿಗೆ ಯಾಕೆ ಬರಲಿಲ್ವಾ? ಪಕ್ಷದಲ್ಲಿ ಗುರುತಿಸ್ಕೊಂಡಿದ್ರು, ಅಲ್ಲೇನಾಯ್ತು
ಅವ್ರು ಯಾವುದೋ ನನ್ನ ಪಕ್ಷ ನಿಮ್ಗೆ ಹೇಳಿ, ನೀವು ಸುಮಾರು ಬಾರಿ ನೀವೆಲ್ಲ ಪತ್ರಿಕೆ ನೀವೆಲ್ಲ ಮೀಡಿಯಾದವ್ರು ಕೇಳ್ತಾ ಇದ್ರಲ್ಲ, ನಾನು ವಿಶ್ವಾಸಕ್ಕಿಂತ ನನ್ನ ಸ್ನೇಹ ಮುಖ್ಯ, ಇದು ಪಕ್ಷ ಮುಖ್ಯ ಅಂತ ಹೇಳ್ತಾ ಇದ್ರಲ್ಲ, ನನ್ನ ಪಕ್ಷನೇ ಮುಖ್ಯ ಅಂತ ಅವ್ರು ಹೇಳ್ತಾ ಇದ್ರಲ್ಲ, ವಿಶ್ವಾಸ ಬೇರೆ ಪಕ್ಷ ಬೇರೆ ಅಂತ ಹೇಳ್ತಾ ಇದ್ರಲ್ಲ. ನಾನು ಆ ಜಾಗದಲ್ಲಿದ್ದರೆ ನನ್ನ ಪಕ್ಷ ಅಲ್ಲ ಮುಖ್ಯ, ನನಗೆ ಸ್ನೇಹ ಮುಖ್ಯ, ವಿಶ್ವಾಸ ಮುಖ್ಯ. ನಾನು ಹಂಗಿರ್ತೀನಿ, ನಾನು ಹಂಗೆ ನಡ್ಕೊಂಡು ಬಂದಿದ್ದೀನಿ, ಹಂಗೆ ನಡ್ಕೊಂಡು ಹೋಗ್ತೀನಿ. ಯಾರೋ ಅಲ್ಲಿ ಲೀಡ್ರ್ ಇದ್ದಾರೆ, ಒಂದು ಪಕ್ಷದಲ್ಲಿ ಅಧಿಕಾರ ಇದೆ, ಅಲ್ಲಿ ಹೋಗ್ಬಿಟ್ರೆ ಏನೋ ಅಧಿಕಾರ ಸಿಗ್ತದೆ ಅಂತ ನಾನು ಹೋಗಲ್ಲ. ವಿಶ್ವಾಸ ಅಂದರೆ ವಿಶ್ವಾಸ, ಪ್ರಾಣ ಕೊಡೋಕ್ಕೂ ಸಿದ್ಧ ಇರ್ತೀನಿ. ಮೊದಲಿಂದ ನಾನು ಆನಂದ್ ರೆಡ್ಡಿ ಹತ್ರ ನಾನು ಅದೇ ರೀತಿ ನಡ್ಕೊಂಡು ಬಂದಿದ್ದೀನಿ. ಆನಂದ್ ರೆಡ್ಡಿನ ಮೊಟ್ಟ ಮೊದಲ ಬಾರಿಗೆ ನಾನು ಜಿಲ್ಲಾ ಪಂಚಾಯತಿ ಒಂದು ಚುನಾವಣೆ ನಿಲ್ಲಿಸಿದಂಥ ಸಮಯದಲ್ಲಿ congress ಪಕ್ಷದವರು ಬಂದು ಕೇಳಿದ್ರು, jds ಪಕ್ಷದವರು ಬಂದು ಕೇಳಿದ್ರು, ಬಿ ಫಾರ್ಮ್ ಕೊಡ್ತೀವಿ, ಬಿ ಫಾರ್ಮ್ ಬೇಡ, ಇಂಡಿಪೆಂಡೆಂಟ್ ಕಂಟೆಸ್ಟ್ ಮಾಡೋಣ ಅಂತ ಹೇಳ್ಬಿಟ್ಟು ಕಂಟೆಸ್ಟ್ ಮಾಡಿದ್ವಿ, ಗೆದ್ವಿ ನಾವು. Congress jds ಎರಡು ವಿರುದ್ಧವಾಗಿ. ಆನಂದ್ ರೆಡ್ಡಿ ಅವ್ರಿಗೆ AVANI ಬ ಪಂಚಾಯತಿ ಬಗ್ಗೆ, AVANI ಜೆಡ್ ಪಿ ಬಗ್ಗೆ ಏನೂ ಗೊತ್ತಿರಲಿಲ್ಲ. ಕರ್ಕೊಂಡು ಹೋದ್ವಿ, ನಾವು ಗೆದ್ವಿ. ಅದು ನನ್ನ ಸ್ನೇಹ, ನನ್ನ ಫ್ರೆಂಡು, ಅವ್ನು ಬರಬೇಕು ಅಷ್ಟೇ ನನಗಿರೋದು. ಅವತ್ತು ನಮ್ಮ ಮನೆಯವರ ನಿಲ್ಬೋದಾಗಿತ್ತು, ನಮ್ಮ ಮನೆಯವರ ಚುನಾವಣೆಗೆ ಸ್ಪರ್ಧೆ ಮಾಡ್ಬೋದಾಗಿತ್ತು. ಯಾರು ನಾನು ಆನಂದ್ ರೆಡ್ಡಿನ ಪರಿಚಯ ಮಾಡಿಸಿದಾಗ ಯಾರೂ ಅಬ್ಜೆಕ್ಷನ್ ಮಾಡಿಲ್ಲ. ನಾನು ನನ್ನ ಮನೆಯವ್ರಿಗೆ ಕಂಟೆಸ್ಟ್ ಮಾಡಿಸಿದ್ರೆ ನಮ್ಗೆ ಯಾರು ಅಬ್ಜೆಕ್ಷನ್ ಮಾಡ್ತಾಯಿದ್ರ? ಅವ್ರ ಪಕ್ಷಕ್ಕೆ ಇವತ್ತಿನ ದಿನ ಪಕ್ಷ ಅಂತ ಹೋಗಿದ್ದಾರೆ. ನಾನು ಆ ಜಾಗದಲ್ಲಿದ್ದರೆ ನನ್ನ ವಿಶ್ವಾಸ ಅಂತ ಹೋಗ್ತೀನಿ.
Okay sir, what next?
ಏನು
ನಿನ್ನ ನಿಮ್ಮ ಮುಂದಿನ ನಡೆ ಏನು ಸರ್?
ಮುಂದಿನ ನೋಡೋಕೆ ನಾವೆಲ್ಲ ಕುಳಿತ್ಕೊಂಡು ಚರ್ಚೆ ಮಾಡಬೇಕು ಅಂತ ಹೇಳಿದ್ವಲ್ಲ, ಮುಂದೆ ಕುಳಿತ್ಕೊಂಡು ಚರ್ಚೆ ಮಾಡ್ತೀವಿ ಅಂತ ಹೇಳಿದ್ವಲ್ಲ.
ನೆಕ್ಸ್ಟ್ ಜಿಲ್ಲಾ ಪಂಚಾಯತಿ, ತಾಲೂಕ್ ಪಂಚಾಯತಿ ಚುನಾವಣೆ ನಡೆಯುತ್ತೆ.
ಸರ್? ಈಗ ನಿಮ್ಮ ಸೋಲಿಸಿರೋರು ಯಾರು ಸರ್?
ಏನು
ನಿಮಗೆ ಸೋಲಿಗೆ ಕಾರಣ ಏನು? ಸ್ನೇಹಿತರ, ಪಕ್ಷನ, ಇಲ್ಲ ಡೆಲಿಗೇಟ್ ಅಭ್ಯರ್ಥಿಗಳ ಹೈಜಾಕಿಂದ ಸೋಲಾಯ್ತ
ಹೇಳಿದ್ನಲ್ಲ, ಈಗ ಹೇಳಿದ್ನಲ್ಲ, ಹೈಜಾಕ್ ಅಂತ ಹೇಳಿದ್ನಲ್ಲ. ಹೌದು, ಬಲವಂತವಾಗಿ ಓಟ್ಗಳು ಬಲವಂತವಾಗಿ ಕೂಡಾಕೊಂಡಿದ್ದು.
ಸರ್? ಯಾವುದೇ ಪಕ್ಷ ಹೈಜಾಕ್ ಮಾಡೋದು ಸಹಜ ಅಲ್ಲ ಸರ್. ಈ ಸರಿ ಎಲ್ಲ ರಾಜಕೀಯ ಪಕ್ಷಗಳು ಹೈಜಾಕ್ ಮಾಡೋದು ಸಹಜ.
ಹೌದು ಹೌದು,
ಆ ಇದರಲ್ಲಿ ನಿಮ್ಮ ಇದಕ್ಕೆ ಹೆಂಗ್ ಸರ್ ಅದಕ್ಕೆ?
ಅಳಿ ಹೈಜಾಕ್ ಮಾಡೋದು ಸಹಜ. ಆ ಒಂದು ಅಳ್ತಾ ಇದ್ದಿದ್ದು ಯಾಕೆ ಅವರು ಅಂತ ಅದಕ್ಕೆ ಕೇಳಲಿ. ಹತ್ಕೊಂಡು ಬಂದು ಹೇಳಿದ್ದು ಯಾಕೆ ನಾನು ಮಠ ಕೊಡೋಕೆ ಭಯ ಪಡ್ತಾ ಇದ್ದು, ನಮ್ಗೆ ಭಯ ಆಗ್ತಾ ಇದ್ದದ್ದು, ಭಯದ ವಾತಾವರಣ ಸೃಷ್ಟಿ ಮಾಡಿದ್ದು ಯಾರು? ಆ ಮತದಾರ ಬಂದು ಅಳ್ತಾ ಇದ್ದಿದ್ದು ಯಾಕೆ ಆ ಗ್ರೌಂಡಲ್ಲಿ?
ಸರ್, ಕೊನೆಯಲ್ಲಿ
ಗೋವಾ ಕಡೆ ನಮ್ಮ ಶಾಸಕರೊಂದು ಮಾತು ಹೇಳ್ತಾ ಇದ್ರು, ಯಾರೂ ಹೈಜಾಕ್ ಮಾಡಿಲ್ಲ, ಅವ್ರಿಗೆ ಸೋಲಿನ ಭಯ ಬಂದುಬಿಟ್ಟಿದೆ, ಅದರಿಂದ ಈ ರೀತಿ ಮಾತಾಡ್ತಾ ಇದ್ದಾರೆ ಅಂತ. ಸೋಲಿನ ಭಯ ನನಗೆ ಬಂದಿರಲಿಲ್ಲ. ಸೋಲಿನ ಭಯ ಯಾರಿಗೆ ಬಂತೋ, ನಾನು ನಿಲ್ತೀನಿ ಅಂದ ತಕ್ಷಣ ಸೋಲಿನ ಭಯ ಯಾರಿಗೆ ಬಂತು ಅಂತ ಹೇಳ್ಬಿಟ್ಟು ಇಡೀ ತಾಲೂಕು ಗೊತ್ತು, ಅವ್ರಿಗೂ ಗೊತ್ತು. ಅದಕ್ಕೆ ಊರು ಬಿಟ್ಟು ಎಲ್ಲ ಆಚೆ ಹೋಗಿದ್ದು.
ಸರ್, ಅದು ಐದು ಜನ ಹೆಂಗ್ ಹೈಜಾಕ್ ಆಗಿದೆ
ಐನೂರು ಕಿಲೋಮೀಟ್ರ್ ಆಚೆ ಹೋಗ್ಬಿಟ್ಟು ಲಾಡ್ಜ್ಗಳಲ್ಲಿ ಬಚ್ಚಿಕೊಂಡಿದ್ದು ಅವರು, ನಾನಲ್ಲ. ನಾನು ಮುಳುಬಾಲಲ್ಲಿದ್ದೀನಿ.
ಸರ್?
ಹಾಗಾದರೆ ಯಾರು ಸೋಲಿನ ಭಯ ಬಂದಿತ್ತು ಅಂತ ಹೇಳಿ.
ಸರ್, ಐದು ಜನ ಆಗಿದ್ರಲ್ವಾ?
ಸರ್, ಈಗ ಈ
ಹಾಂ, ಐದು ಜನ ಅಂತಲ್ಲ, ಐವತ್ತ್ಮೂರು ಜನ, ಐ ಐವತ್ತ್ಮೂರು ಜನ ರೆಸಾರ್ಟಲ್ಲಿ ಇದ್ದಿದ್ದು, ಐವತ್ತ್ಮೂರು ಜನ ರೆಸಾರ್ಟಲ್ಲಿ ಇದ್ದಿದ್ದು.
ಅಲ್ಲ,
ಅವ್ರಿಗೆ ಭಯ ಇಲ್ದಿದ್ರೆ, ನಮಗೆ ಸೋಲಿನ ಭಯ ಅಂತ ಏನು ಹೇಳ್ತಾಯಿದ್ರು, ಅವ್ರಿಗೆ ಭಯ ಇದ್ದಿದ್ರೆ ಐದೈದು ಜನನ್ನೇ ಹಾಲಿಟ್ಕೊಂಡು ಧರ್ಮಸ್ಥಳ ಮಂಜುನಾಥ ಸ್ವಾಮಿ ಫೋಟೋ ಇಟ್ಕೊಂಡು ಅದ್ರ ಮೇಲೆ ಆಣೆ ಪ್ರಮಾಣಗಳು ಮಾಡಿಸ್ಕೊಂಡು ಐದೈದು ಜನನ್ನೇ ಐದೈದು ಜನನ್ನೇ ಕರ್ಕೊಂಡು ಬರೋಂಥ ನೆಸಿಟಿ ಏನಿತ್ತು? ಫ್ರೀಯಾಗಿ ಬಿಡಬೇಕಾಗಿತ್ತು. ಯಾರು ಹೊಡೆದಾಕ್ತಾ ಇದ್ರಾ? ಎಲ್ಲ ಎತ್ಕೊಂಡು ಹೋಗ್ಬಿಡ್ತಿದ್ರಾ? ಫ್ರೀಯಾಗಿ ಬಿಡ್ಬೇಕು. ಎಲ್ಲ ತಾಲೂಕಿನವ್ರು ಎಲ್ಲ ಬಂದ್ರಲ್ಲ, ಬಸ್ಸಲ್ಲಿ ಬಂದು ಕ್ಯೂ ಆಗಿ ನಿಂತ್ಕೊಂಡು ಎಲ್ಲರೂ ಓಟ್ ಕೊಟ್ರಲ್ಲ. ಇವ್ರಾಕೆ ಐದೈದು ಜನನೇ ಐದೈದು ಜನನೇ ಕರ್ಕೊಂಡ್ಬಂದಿದ್ದು ಯಾಕೆ? ಯಾರಿಗೆ ಭಯ?
ಕೊನೆಯ ಹಂತದಲ್ಲಿ ಶಾಸಕರೇ ತಂದರು ಐದು ಜನ, ಅವ್ರ ಕಾರಲ್ಲೇ ತಂದರು.
ಹ್ಞೂ ಅವ್ರು ಹೇಳ್ತಾ ಇದ್ರಲ್ಲ, ಯಾರೋ ಪಾಪ ಹಾರ್ಟ್ ಅಟ್ಯಾಕ್ ಆಗಿದ್ರು ಅಂತ.
ಅವ್ರು.
ಅದಕ್ಕೆ ಕೇಳಿದ್ದೀನಲ್ಲ, ಹಾರ್ಟ್ ಅಟ್ಯಾಕಾ ಇಲ್ಲ ನಿಮ್ಮ ನಿಮ್ಮ ಒಂದು ಕೊಟ್ಟಿರ್ತಕ್ಕಂಥ ಒಂದು ಟಾರ್ಚರಿಂದ ಆ ತಾಯಿ ಮಗನ ಜೊತೆಯಲ್ಲಿ ಇಲ್ಲ ಅಂತ ಹೇಳ್ಬಿಟ್ಟು ಪ್ರಾಣ ಕಳೆದುಕೊಂಡು ಇನ್ನೂ ಕೆಲವು ದಿವಸ ಬದುಕ್ತಾ ಇದ್ಲ ತಾಯಿ.
ಸರ್ ಈಗ ಅವರು
ಇದಕ್ಕೆಲ್ಲ ಪ್ರತಿಫಲ ಸಿಕ್ಕೇ ಸಿಗ್ತಾ ತಾಲೂಕು ಜನ ಇದಕ್ಕೆಲ್ಲ ಆನ್ಸರ್ ಕೊಟ್ಟೆ ಕೊಡ್ತಾ ಇರ್ತಾರೆ ಒಂದಿನ.
ಸರ್ ಮತ್ತೆ ಶಾಸಕರು ಎಲ್ಲ ಮುಖಂಡರು ಸೇರಿ ನೀವು ಮತ್ತೆ ಪಕ್ಷದಲ್ಲಿ ಇರಬೇಕು, ಅವ್ರು ಬೆಂಬಲ ಕೊಡಬೇಕು ಅಂತ ಇಲ್ಲ, ಅವ್ರು ಬೆಂಬಲ ಕೊಡ್ಬೇಕು, ನಿಮ್ಮ ಜೊತೆಯಲ್ಲಿ ಇರಬೇಕು ಅಂತ ಏನಾದರೂ ಅವ್ರು ಬಯಸಿದ್ರೆ
ನಾನು ಪಕ್ಷದಲ್ಲಿ ಈಗಲೂ ಇಲ್ವಲ್ಲ. ಆವತ್ತು ನನ್ನ ಮಿತ್ರನ್ನೆಲ್ಲ ಕೇಳ್ತೀನಿ, ಅವರೆಲ್ಲ ಒಪ್ಕೊಂಡ್ರೆ ನಾನು ನಾನು ತೀರ್ಮಾನ ತಗೊಳ್ತೀನಿ. ನನ್ನ ಆತ್ಮೀಯನ್ನೆಲ್ಲ ಕೇಳ್ತೀನಿ.
ನಿಮ್ಮ
ಸರ್, ನೀವು ಕೇಳಿದ್ರಾ ಈ ಥರ ಕೋಮುಲ್ ಚುನಾವಣೆಗೆ ನಾನು ನಿಲ್ತಾ ಇದ್ದೀನಿ ಅಂತ ಚರ್ಚೆ ಮಾಡಿದ್ರ?
ಹೌದು, ನಾನು ನಿಲ್ತಾ ಇದ್ದೀನಿ ಅಂತ ಹೇಳಿದ್ದೀನಿ, ಕುಳಿತ್ಕೊಂಡು ಮಾತಾಡೋಣ ಅಂತ ಹೇಳಿದ್ದಾರೆ.
ಮಾಡಿದ್ದೀರಾ?
ಎರಡು ಕ್ಷೇತ್ರ ಆಯ್ತಲ್ವಾ ಸರ್?
ಹೌದು, ನಾನು ಇದು ನನ್ನ ನನ್ನ ಕ್ಷೇತ್ರದಲ್ಲೇ ನಾನು ಕಂಟೆಸ್ಟ್ ಮಾಡಬೇಕಲ್ವಾ?
ಆ ಮಾತುಕತೆ ನಡೆದಿಲ್ವ ಸರ್?
ಶಾಸಕರು ನನಗೂ ಫೋನಲ್ಲಿ ಸಂಭಾಷಣೆ ನಡೆದಿತ್ತು, ಮಾತಾಡಿ ಮಾತಾಡಿದ್ರು ಅಷ್ಟೇ, ಕುಳಿತ್ಕೊಂಡು ಮಾತಾಡೋಣ ಅಂತ ಹೇಳಿದರು. ನಾನು ಲಾಸ್ಟ್ ಟೈಮ್ ಹೇಳಿದ್ದೀನಲ್ಲ, ನಾನು ಮಾತು ಕೊಟ್ಟು ಮಾತು ಕೊಟ್ಟಿದ್ರೆ ನಡ್ಕೋಬೇಕಣ್ಣ ಅಂತ ಕೂಡ ಹೇಳಿದ್ರಲ್ಲ.
ಸರ್, ಫೈನಲ್ ಆಗಿ ಏನು ಹೇಳ್ತೀರಾ ಒಟ್ಟಾರೆ ಈ ಚುನಾವಣೆ ಬಗ್ಗೆ?
ಫೈನಲ್ ಆಗಿ.